ನನ್ನ ಬಗ್ಗೆ ನಾನು ಮಾತಾಡೋದಾದರೆ, ನೀವು ಓಲ್ಡ್ ಮಾಂಕ್ ತಗೊಳ್ಳಿ, ಇದು ತಗೊಳ್ಳಿ, ಅದು ತಗೊಳ್ಳಿ, ನೀವು ನನ್ನ ಇಂಡಿವಿಜುವಲ್ ಕೆಲಸ ನನ್ನ ಹಾಗೆ ಇರುತ್ತೆ.
ಹೌದು.
ನನ್ನ ಪ್ರಿಪ್ರೇಷನ್ನು it is not on papers, it is only in mind. ನನ್ನ ಥಿಯರಿ ಆಫ್ ಥಿಯೇಟರ್ ಅಥವಾ ನನ್ನ ಗ್ರೌಂಡ್ ವರ್ಕ್ ಆಫ್ ಆ್ಯಕ್ಟಿಂಗ್ ಸ್ವಲ್ಪ ಕಷ್ಟ. ಅಂದರೆ ನಾನು ಪ್ರಿಪೇರ್ ಆಗೋ ಹಾಗೆ
ಹ್ಞೂ ಹ್ಞೂ.
ತುಂಬ ಆಯಿತಾ ಅಂತ ಅನ್ಸ್ಬಿಡುತ್ತೆ, ಬೇಕಾಗಿರಲ್ಲ ಇಷ್ಟೊಂದು ಇಲ್ಲಿ ಅಂತ. ಅದನ್ನು ಗೌರವಿಸೋಣ,
ಹೌದು ಹೌದು.
ಬರುತ್ತೆ, ಎಲ್ಲ ಹೋಗುತ್ತೆ. ಟೂ ಲೇಟ್ ಅನ್ಸಲ್ವಾ ಅಂತ. No, it is never late. Sir, ನನಗೊಂದು ಅವಕಾಶ ಬೇಕಾಗಿತ್ತು, ಯಾರು ನೀವು ಅಂತ ಕೇಳ್ಬಿಟ್ಟು ಮರ್ಯಾದೆ ಹೋಲ್ವೇ? ಹೋದಾಗ ಯಾಕೆ ಬೇಕು, ನಾವಾಯ್ತು ಇದ್ದ ಜಾಗದಲ್ಲಿ ಬಿಡುವ, ನೀನು ಹೆಂಗಿದ್ಯೋ ಹಂಗಿರು ಅಂತಂದಾಗ ಅವ್ರ ಹತ್ರ ಹೋಗಿ ನಮಸ್ಕಾರ ಅಣ್ಣ, ಅಣ್ಣ ನಮಸ್ಕಾರ ಅಣ್ಣ, ಬರಲಿಲ್ಲ ಕಣಮ್ಮ, ಅದೊಂದು ಪ್ರಾಬ್ಲಮ್. ಯಾಕಂದರೆ ಥಿಯೇಟ್ರು ಬಂದವ್ರಿಗೆ ನಾವು ಕಣ್ಣುಗಳಿಗೆ ಅಭಿನಯ ಮಾಡಿದವರು, ಕ್ಯಾಮ್ರಾ ನಮಗೆ ಸಲೀಸ.
ಹೌದು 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 ಹೌದು
ಸುಕುಮಾರ್ ಅವ್ರು ಹೊಗಳಿದ್ರು ಬನಾರಸ್ ನೋಡಿದಾಗ, ಇವನು ಎಂಥ ವಿಚಿತ್ರ ನಟ ಇವನು ಅಂತಂದರೆ, ಅವನಿಗೆ ಕ್ಯಾಮ್ರಾ ಸೆನ್ಸೇ ಇಲ್ಲ, ಇವನಿಗೆ ಹಂಗೆ ಆ್ಯಕ್ಟ್ ಮಾಡ್ತಾನೆ, ಇಂಥವ್ರು ಬೇಕು ಅಂತ. ಹೆಂಗೋ ಕನೆಕ್ಟ್ ಮಾಡ್ಕೊಂಡು ಅವ್ರಿಗೆ ಫೋನ್ ಮಾಡಿದ್ರೆ ಏನಾದ್ರು ಸಿಕ್ತಿತ್ತಾ? ಅವ್ರ ಸಿನಿಮಾದಲ್ಲಿ ಬೇರೆ ಯಾವ್ದಾರ ಸಿನಿಮಾದಲ್ಲ ಸಿಕ್ತಿತ್ತಾ?
ಹೌದು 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 ಹೌದು
ಅದು ಮಾಡೋಕ್ಕೆ ಬರಲ್ವೇನೋ ನನಗೆ. ಸೊ ಹಾಗಾಗಿ ಅದನ್ನು ಮಾಡಿಲ್ಲ. ನನ್ನ ಭಾಷೆ, ನನ್ನ ಭಾಷೆ, ನನ್ನ ಭಾಷೆ, ನನ್ನ ಭಾಷೆಯವ್ರು ಕರೀತಾರೆ, ನನ್ನ ಭಾಷೆಯಲ್ಲಿ ಏನೋ ಒಂದು ಮಾಡಿಬಿಡ್ತೀನಿ, ಆಗುತ್ತೇನೋ, ಯಾರಿಗೂ ಗೊತ್ತು. ಆಗಲಿ, ಅಂದರೆ ಆ ಪ್ರಾಸೆಸ್ಸಿಗೆ ಅದಕ್ಕೊಂದು ಗೌರವ ಕೊಡಬೇಕು, ಅದೊಂದು ಟೈಮ್ಗೆ ಒಂದೊಂದು ಚಾನಲ್ಗೆ ಗೌರವ ಕೊಡಬೇಕು.
ಹೌದು ಹೌದು.
ಆ ಚಾನಲಲ್ಲೇ ಹೋಗೋಣ, ನೋಡೋಣ ಎಷ್ಟು ದಿವಸ ಕಾಯ್ತಾರೆ ನೋಡೋಣ.
ರೈಟ್ ಟೈಮ್ಗೆ ವೆಯ್ಟ್ ಮಾಡಬೇಕು.
ಆಗುತ್ತಮ್ಮ, ಹಾಗೆ ಆಗುತ್ತೆ. It will take time for everything.
Sir, ನೀವು ರೇಡಿಯೋ ಜಾಕಿಯಾಗಿ ಕೆಲಸ ಮಾಡ್ತಾಯಿದ್ರಿ. ಸೊ ಅಚಾನಕ್ ಸಿನಿಮಾಕ್ಕೂ ಬಂದ್ರಿ, ಆಯಿತಾ? ಇನ್ ಕೇಸ್ ಸಿನಿಮಾ ಕಡೆ ಬಂದಿಲ್ಲ, ಅಲ್ಲೇ ಉಳ್ಕೊಂಡಿದ್ರಿ ಅಂದರೆ ಇಲ್ಲಿ ಈ ಇಷ್ಟು ವರ್ಷದಲ್ಲಿ ಎಲ್ಲಿ ರೀಚ್ ಆಗಿರ್ತಿದ್ರಿ ಸರ್?
ಥಿಯೇಟ್ರ್ ಇದ್ದೇ ಇತ್ತು.
ಹ್ಞೂ ಹ್ಞೂ.
ನಾನು ರಾಜಣ್ಣ ಸ್ವಾಮಿಯವ್ರ ಶಿಷ್ಯ.
ಹೌದು
ನಾನು ಸಿಂಗಿಂಗಲ್ಲಿ ಹೇಳ್ಕೊಂಬಿಡ್ತಿದ್ದೆ. ನಂದು 32 ವರ್ಷದ ಥಿಯೇಟ್ರ್ ಎಕ್ಸ್ಪೀರಿಯೆನ್ಸು, 35 ವರ್ಷದ ಹಾಡಿನ ಎಕ್ಸ್ಪೀರಿಯೆನ್ಸು. 35 ವರ್ಷದಿಂದ ನಾನು ಹಾಡ್ತಾಯಿದ್ದೀನಿ.
ಸರ್, ಎಲ್ಲಿ ಒಂದು ಹೇಳಿ ಸರ್, ಒಂದು ಸಾಂಗ್ ಹೇಳಿ ಸರ್, ನಾನು
ಏನು ಬರಲಿ ಅಂದರೆ,
ಕೇಳೋಣ ಸರ್.
ಸಾವಿರಾರು ಮುಖದ ಚೆಲುವ ಹಿಡಿದು ತೋರೆಯೋ, ಒಂದಾದರೂ ಉಳಿಯಿತೇ ಕನ್ನಡಿಯ ಪಾಲಿಗೆ, ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು, ಅರಿತೆವೇನು ನಾವು ನಮ್ಮ ಅಂತರಾಳವ ಅಲ್ವೇ?
Sir, beautiful sir.
ಸರ್ ಗೊತ್ತಾ ಸರ್, ಇಂಡಸ್ಟ್ರಿಯಲ್ಲಿ ಗೊತ್ತಾ ಸರ್? ಸರ್
ಅದನ್ನೇ ಹೇಳಿಲ್ವ, ಏನಕ್ಕೆ ಗೊತ್ತಾಗಿಲ್ಲ.
ನನ್ಗೆ ನಿಜ ಇಲ್ಲೆಲ್ಲ ಹಿಂಗೆ ಇದು ಬರ್ತಾ ಇದೆ ನನಗೆ.
ಕಡಲ ಮೇಲೆ ಸಾವಿರಾರು ಮೈಲಿ ಸಾಗಿಯೂ ನೀರಿನಾಳ ತಿಳಿಯಿತೇನು ಹಾಯ್ದೋಣಿಗೆ, ನೀರಿನಾಳ ತಿಳಿಯಿತೇನು ಹಾಯ್ದೋಣಿಗೆ.
ಬ್ಯೂಟಿಫುಲ್ ಸರ್.
ಹಂಗೆ ಕಡಲ್ ನಮ್ಮ ಮೇಲೆ ಹೋಗ್ತೀವಿ, ಆಳ ಎಷ್ಟು ಅಂತ ದೋಣಿ ಗೊತ್ತಿರ್ತೀಯೇ, ಹಂಗೆ ಅದು ಇರುತ್ತೆ ಅದ್ರ ಪಾಡಿಗೆ, ಅದು ಬೆಳೆಸ್ಕೋಬೇಕು.
ಇಲ್ಲ ಸರ್.
ಸೊ ಅಗೇನ್ ಥಿಯೇಟ್ರ್ ಮಾಡ್ತಿದ್ದು ನಾವೇ ಹಾಡ್ತಿದ್ದಿದ್ದು, ನಮ್ಮ ಆ್ಯಕ್ಟಿಂಗ್ ನಾವೇ ಹಾಡ್ತಿದ್ವು. ಅಪ್ಪಿತಪ್ಪಿ ಮುಂದೊಂದು ಕಾಲಕ್ಕೆ ಏನಾದ್ರು ಸಿನಿಮಾ ನಾನು ಏನಾದ್ರು ಲೀಡ್ ಆ್ಯಕ್ಟ್ರಾಗಿ ಆ್ಯಕ್ಟ್ ಮಾಡಿದ್ರು ಆ ಸಿನಿಮಾದಲ್ಲಿ ನಾನೇ ಹಾಡಬೇಕು. ಅದೆಲ್ಲವಕ್ಕೂ ಪ್ರಿಪ್ರೇಷನ್ ನಡೆದೋಗಿದೆ. It is just waiting for opportunity ಅಷ್ಟೇ. ಬರುತ್ತೆ, ಎಲ್ಲ ಹೋಗುತ್ತೆ.
ಹೌದು ಹೌದು ಹೌದು
It is just that ಭಾರತೀಯವ್ರು phone ಮಾಡಬೇಕು, ಬರುತ್ತೆ ಅಷ್ಟೇ.
ಹೌದು. ಇಲ್ಲ ಅಲ್ಲ, ತುಂಬ ಒಂದೊಂದು ಸರಿ ಏನು ಸರ್ ಖುಷಿ ಆಗುತ್ತೆ ನಮ್ಮ ನಡುವೆ ಈ ಥರ ಒಬ್ಬರು ಕಲಾವಿದ್ರು ಅಂತ. ಇನ್ನೊಂದು ಸರಿ ಈ ಥರ ಟ್ಯಾಲೆಂಟ್ ಇದ್ದು ಪ್ರತಿಭೆ ಇದ್ದು ಅವರು ಮಿಂಚ್ತಾ ಇಲ್ಲ ಅನ್ನೋದು ಇನ್ನೊಂದು, ಅದೊಂದು ಬೇಸರ ಆಗುತ್ತೆ. ಸೊ ಟೈಮ್ ವೆಯ್ಟ್ ಮಾಡೋಣ ಅನ್ಸ. ಸೊ ಅಷ್ಟೇ.
ಅಷ್ಟೇ ಬರುತ್ತೆ, ಎಲ್ಲ ಹೋಗುತ್ತಮ್ಮ.
ಓಕೆ, ಹೌದು.
बेटा राजू नीचे दर्जे से आओगे, अव्वल दर्जे तक पहुँचेंगे. ಪೃಥ್ವಿರಾಜ್ ಕಪೂರ್ ರಾಜ್ ಕಪೂರ್ ಹೇಳೋದು ಮಾತು ತುಂಬ ಕಡೆ ಈ ಮಾತು ಮೆನ್ಷನ್ ಮಾಡ್ತೀನಿ. ಮಗ, ನೀನು ಎಷ್ಟು ಕೆಳಗಡೆಯಿಂದ ಬರ್ತೀಯೋ ಅಷ್ಟು ಮೇಲೋಯ್ತೆ ಚಿನ್ನಿ, ನೀನು ಎಷ್ಟು ನೊಂತೀಯೋ ಅಷ್ಟು ಸುಖವಾಗಿರ್ತೀಯ. ನೀನು ಜನಗಳಿಗೂ ಅದೇ ಹೇಳೋದು, ಅವಕಾಶ ಸಿಕ್ಕಿಲ್ಲ ನಂತರ ನಟರು ಅಂತ ಅನ್ನೋದಕ್ಕಿಂತ ನಟರಿಗೆ ಎಷ್ಟೋ ಜನ ನಟರಿಗೆ ಅವಕಾಶ ಸಿಕ್ಕಿಲ್ಲ, ಅಥವಾ ಕೆಲಸ ಸಿಕ್ಕಿಲ್ಲ, ಅಥವಾ ಸಾಲ ಬಾಧೆ, ಇನ್ನೊಂದು ಮತ್ತೊಂದು, ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ, ತಲೆನೇ ಕೆಡಿಸ್ಕೋಬೇಡಿ. ಬದುಕೊಂದು ದಿವಸ ಬರುತ್ತೆ. ಬಂದಾಗ ನೋಡಿ, ಹಣೆ ಬರ ನಿಮಗೆ ಸಮಯ ಕಾಲೆಳೆಯುತ್ತೆ, ಅದೃಷ್ಟ ಒದ್ಕೊಂಬರುತ್ತೆ, ಎರಡಕ್ಕೂ ಕಾಲೇ ಬೇಕು. ನೀವು ಆ ಕಾಲ ಜ್ಞಾಪಕ ಇರಲಿ. ಯಾವುದೇ ಕಾರಣಕ್ಕೂ ಹೆಸ್ಟ್ ಡಿಸಿಷನ್ಸ್ ತೊಗೋಬಾರ್ದು, ರಾಂಗ್ ಅದು ಲೈಫಲ್ಲಿ, ಅದು ಯಾವತ್ತೂ ರಾಂಗು. ಸುತ್ತಮುತ್ತ ಇರೋರೆಲ್ಲ ಬರೀ ದಿನ ಬೆಳಗಾದರೆ ಅದೇ ಕೇಳ್ತಾ ಇದ್ದೀವಿ, ಬೇಡ. ನೀನು ಗುರು, ನೀನಿದ್ರೆ ಎಲ್ಲ ಗುರು ಅಷ್ಟೇ ಲೈಫು. ಬರೆದಿಟ್ಕೊಂಬಿಡಿ, ನಾನಿದ್ದರೆ ಲೈಫು, ನಾನಿದ್ದರೆ ನನ್ನ ಜಗತ್ತು, ನಿನ್ನ ಜಗತ್ತಲ್ಲಿ ಯಾರ್ಯಾರಿದ್ರೋ ಅವರು. ಮರಿಬೇಡಿ ಇದನ್ನು ದಯವಿಟ್ಟು. ಒಂದು ದಿವಸ ಬರುತ್ತೆ, ಒತ್ಕೊಂಬರುತ್ತೆ, ಮರಿಬೇಡಿ.
ಎಲ್ರ ಕಾಲಲ್ಲಿ ಇರುತ್ತೆ ಕಾಲ ಸರ್.
ಏನು ನಾ ಅತಿ ಹೆಚ್ಚು ನಂದೇ ಎಳೆದಿದ್ದು, ಅತಿ ಹೆಚ್ಚು ನಂದೇ ಎಳೆದಿದ್ದು.
ಎಲ್ಲಿ ಎಲ್ಲಿ ಪ್ರೋಸೆಸ್ ಎಲ್ಲಿದೆ? ಹಾಂ, ಸಿನಿಮಾ ಎಲ್ಲಿ ತನಕ ಬಂದಿದೆ, ನಿಮ್ಮ ಲೈಫಲ್ಲಿ ಈ ಥರದ್ದು ಏನಾದರೂ ಆಗಿದೆಯಾ? ಯಾರೋ ಕಾಲು ಎಳ್ದವ್ರ ಸಿಕ್ಕಾಪಟ್ಟೆ ಅಂತ?
ಹಾಂ, ಅಲ್ಲ ಅಂದರೆ ಇಷ್ಟೊತ್ತು the whole narrative, ಇವತ್ತಿನ ಈ ಇಂಟರ್ವ್ಯೂನ ನರೇಟಿವ್ ಅದೇ ಆಗಿತ್ತು. ಅತಿ ಹೆಚ್ಚು ಕಾಲ ಎಳೆದ್ರೆ ನಂದೇನೆ ಕಾಲ.
ಸೊ ಅದೇ ಈ ಸಿನಿಮಾ ಆಯ್ತಾ ಏನು?
ಅಂದರೆ ನಿಮಗೆ ಒಂದು ವಿಚಿತ್ರವಾಗಿರೋ ಸಬ್ಜೆಕ್ಟನ್ನು, ಅಂದರೆ ನಾರ್ಮಲಿ ನಮ್ಮಲ್ಲಿ ಒಂದು ಪದ ಇದೆಯಲ್ಲ, ಸಿಕ್ಕಾಪಟ್ಟೆ ಡಿಫ್ರೆಂಟಾಗಿ ಒಂದು ಸಬ್ಜೆಕ್ಟ್ ಮಾಡ್ಕೊಂಡು ಬಂದಿದ್ದೀವಿ, ನಿಜವಾಗ್ಲೂ ಡಿಫ್ರೆಂಟ್ ಆಗಿದೆ, ಹೇಳ್ಬಿಟ್ರೆ ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನಿದ್ದೀನಿ.
ಹಾಂ ಹಾಂ ಹಾಂ
ಹಾಗಾಗಿ ನೋಡಿ, ನಂಗೆ I should mention, ಪ್ರತಿ ಇಂಟರ್ವ್ಯೂನಲ್ಲಿ ಮೆನ್ಷನ್ ಮಾಡ್ತೀನಿ, ನಂಗೊಬ್ಬ ಬಂಗಾರ ಅಂತ ಪ್ರೊಡ್ಯೂಸರ್ ಸಿಕ್ಕೇನೆ. ಭಗವಂತ ನನ್ನೊಬ್ಬ ಇದ್ದರೆ ಅವನನ್ನು ಕೇಳ್ಕೊಳ್ಳೋದು ಪ್ರತಿಯೊಬ್ಬ ಮನುಷ್ಯನಿಗೂ ಗೋವಿಂದರಾಜ್, ಆಲ್ ಓವರ್ ಅನಂತರಾಜ್ ಗೋವಿಂದರಾಜ್ ಅವ್ರಿಗೆ ಅವರಂತಹ ಪ್ರೊಡ್ಯೂಸರ್ ಸಿಗಬೇಕು. ಒಂದು ದಿನ ಕೋಪ ಮಾಡ್ಕೊಂಡಿಲ್ಲ, ಒಂದು ದಿನ ಬೈದಿಲ್ಲ, ಒಂಚೂರು ದುಡ್ಡು ಜಾಸ್ತಿ ಖರ್ಚು ಮಾಡೋದಕ್ಕೆ ಒಂದು ಚೂರು ಅಂದಿಲ್ಲ. ಸರ್ ಒಂಚೂರು ಟೈಮ್ ಬೇಕು ನನಗೆ, ಕಾಯ್ತಾ ಇದ್ದೀನಿ ನಾನು ಇನ್ನೂ ಕರೆಕ್ಟ್ ಟೈಮ್ಗೆ ಅಂತಂದೀನಿ. ಆಗಲಿ ಸುಜಯ್ ಅವರೇ, ಆಗಲಿ, ಎಷ್ಟು ದಿವಸ ಕಾಯ್ಬೇಕು ಸುಜಯ್ ಅವರೇ? ನಾನು ಇಷ್ಟು ಸಂತನ ನೀನು ಅನ್ಸ್ಬಿಡುತ್ತೆ.
ಸರ್ ಡಿಲೇ ಆಯ್ತಾ ಏನು ಸರ್? ಏನು ರೀಸನ್ ಸರ್?
ಬೇಸಿಕಲಿ ಏನು ಗೊತ್ತಾ, ನನ್ನ ಇಂಟೆನ್ಷನ್ ಇದ್ದಿದ್ದು, my only intention, ಇದನ್ನು ಎಲ್ಲೂ ಮೆನ್ಷನ್ ಮಾಡಿಲ್ಲ, since you vast I'm telling this.
ಹ್ಞೂ.
Chandan Shetty ಅವರ ಮೊದಲನೇ ಸಿನಿಮಾ, ಅಂದರೆ ಒಬ್ಬ ನಟನಾಗ ಆತ ಗೆಲ್ಲಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ವಿಜಯ್ ಅಂತ ಹೆಸರಿಟ್ವಿ. ಬೇರೆ ಹೆಸರಿತ್ತು ಸ್ಟಾರ್ಟಿಂಗಲ್ಲಿ. ಸೊ ಆ ಹೆಸರನ್ನಿಟ್ಟು ಆತ ಗೆಲ್ಲಿ, ಅಂದರೆ ಒಬ್ಬ ನಟನಾಗಿ ಆತ ಗೆಲ್ಲಿ, ಮ್ಯೂಸಿಕಲಿ ಆತ ಗೆದ್ದಿದ್ದಾನೆ, ಸಿಂಗರಾಗಿ ಆತ ಗೆದ್ದಿದ್ದಾನೆ, ರ್ಯಾಪರಾಗಿ ಆತ ಗೆದ್ದಿದ್ದಾನೆ, ಆತ ಗೆಲ್ಲಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ವಿಜಯ್ ಅಂತ ಹೆಸರಿಟ್ವಿ. ನಾವು ಸಿನಿಮಾ ಕಂಪ್ಲೀಟ್ ಮಾಡಿ ಮುಗಿಯೋ ಹೊತ್ತಿಗೆ ಬಿಸ್ನೆಸ್ ಆಗ್ತಿಲ್ಲ ಸಿನಿಮಾದು. Not that Chandan ಶೆಟ್ಟಿಗೆ ಫೇಮ್ ಇದೆಯಾ ಇಲ್ವಾ, ಅಥವಾ ಗುಬ್ಬಿ ಚೆನ್ನಾಗಿ ಓಡಿತ್ತು ಅಮೆಝಾನ್ ಅವ್ರು ತೊಗೊಳಲ್ವಾ, ಇವೆಲ್ಲ ಪ್ರಶ್ನೆಗಳು ಬಂದವು. But we're in a time where things are not working. ಅಂತಹ ಕಾಲಘಟ್ಟದಲ್ಲಿ ನಾವಿದ್ದೀವಿ. ನಮ್ಮ ಸಿನಿಮಾಗಳು ವರ್ಕ್ ಆಗ್ತಿಲ್ಲ, ನಾವು ನಮ್ಮ ಸಿನಿಮಾಗಳನ್ನು ತಗೋತಾ ಇಲ್ಲ, TV ಆಗಲಿ OTT ಆಗಲಿ. ತಿರಸ್ಕೃತರಾಗಿದ್ದೀವಿ ಅಂತಲೂ ಅಲ್ಲ, ಅವಕಾಶ ವಂಚಿತರಾಗಿದ್ದೀವಿ ಅಂತಲೂ ಅಲ್ಲ. ಒಳ್ಳೆ ಕಂಟೆಂಟು ಅಂದರೆ ನೈಂಟೀಸಲ್ಲಿ ಏನೇನು ಮ್ಯೂಸಿಕ್ ಇತ್ತು ಅದೇ ಮ್ಯೂಸಿಕ್ ಮಾಡಿಸಿದ್ದೀನಿ. ನೈಂಟೀಸಲ್ಲಿ ಸಿನಿಮಾ ಹೆಂಗೆ ಕಾಣುತ್ತೋ ಹಾಗೇ ಇದೆ ಸಿನಿಮಾ. ಸಿನಿಮಾ ನೋಡಿದ್ರೆಲ್ಲ ಖುಷಿ ಪಟ್ಟಿದ್ದಾರೆ. ತಗೋತೀವಿ ಸುಜಯ್, ತಗೋತೀವಿ, 100% ತಗೋತೀವಿ, ತಲೆನೇ ಕೆಡಿಸ್ಕೋಬೇಡಿ, ತಗೋತೀವಿ. ಹಾಗಂದೇ 8 ತಿಂಗಳಾಗೋಯ್ತು. I want him to get succeeded because it was my decision. ಒಂದು ದಿವಸ ಚಂದನ್ ಶೆಟ್ಟಿನೇ ಚಂದನ್ ಶೆಟ್ಟಿ ಯಾಕೆ ಒಂದು ದಿವಸ ನಾನು ಪ್ರೊಡ್ಯೂಸರ್ ಕೇಳಿಲ್ಲ ಮಾತನ್ನ. ನಾನು ಹುಕ್ಕಾರ್ ಕ್ರೂಕ್ ಈ ಸಿನಿಮಾ ಅವರಿಗೆ ಒಂದೇ ಒಂದು ರೂಪಾಯಿ ಪ್ರಾಫಿಟ್ ಆಗೋವರೆಗೂ ನಾನು ಬಿಡೋದಿಲ್ಲ.
ನನ್ನ ಶತಾಯಗತಾಯ ಶಕ್ತಿಯನ್ನೆಲ್ಲ ಹಾಕಿ ನಾನು ಅವ್ರನ್ನ ಗೆಲ್ಲಿಸ್ದಲೇ ಬಿಡೋದಿಲ್ಲ. ನಾನು ನನ್ನ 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 ಕಲೆ ಮೇಲೆ ನನಗೆ ಡೌಟ್ ಬಂದ್ಬಿಡುತ್ತೆ. ಎಷ್ಟು ತಾಳ್ಮೆ ಸ್ವರೂಪ ಸ್ವಭಾವದ ವ್ಯಕ್ತಿಗೆ ಮೋಸ ಆಗ್ಬಿಟ್ರೆ ಹೇಗೆ ಆಗ್ಬಿಡುತ್ತೆ, ನಂಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಅಂದರೆ ಚಂದನ್ ಕೆಲವು ಏನೂ ಮಾಡೋಕ್ಕಾಗ್ತಿಲ್ಲ. ಅಂದರೆ ಅವ್ನು ಮಾಡಲ್ಲ ಅಂತಲ್ಲ, ಅವ್ನು is very fascinated. ಪಕ್ಕಾ ಆಸೆ ಇತ್ತು ಅವ್ನಿಗೆ, ಫಸ್ಟು ಎಲ್ರ ಕಾಲ ಎಳೆತ ಕಾಲನೇ ಬರಬೇಕು, ಎಲ್ರ ಕಾಲ ಎಳೆತ ಕಾಲನೇ ಬರುತ್ತೆ. Don't believe, ಹೋದ ವರ್ಷ ಆಗಸ್ಟ್ 15ನೇ ತಾರೀಕು ಸಿನಿಮಾ ರಿಲೀಸ್ ಮಾಡಬೇಕಾಯ್ತು. ಕಮಿಂಗ್ ಸೂನ್ ಕಮಿಂಗ್ ಸೂನ್ ಅಂತ ಎಷ್ಟು ಪೋಸ್ಟ್ ಹಾಕಿದ್ದೀವಿ, ಮರ್ತ್ಬಿಟ್ಟಿರ್ತಾರೆ ಜನ. ನೋ, ಮರೆಯಕ್ಕೆ ಬಿಡಲ್ಲ. So it is taking time again. ನನ್ನ ಪರಿಸ್ಥಿತಿ ಬಂದರೆ ಮಾತ್ರ ತುಂಬ ಬೆಳಕು ಬರುವಂತಹ ಒಂದು ಸಿನಿಮಾ ಆಗುತ್ತೆ, ಅದ್ರ ಬಗ್ಗೆ ಸಂಶಯನೇ ಇಲ್ಲ.
ಸರ್ ಕೇಳ್ಬೋದಾ ಯಾಕೆ ಚಂದನ್ ಶೆಟ್ಟಿನೇ ಅಂತ ತಗೊಂಡಿದ್ದು ಅಂತ?
ನಾರ್ಮಲ್ ಅವ್ನು ನಿಜವಾಗ್ಲೂ ಒಬ್ಬ ಒಳ್ಳೆ ನಟ. ಅಂದರೆ ನಿಮಗೆ ನಾನು ಮಾಡಿಸಿದ್ದೀನಿ ಅಂತಂದರೆ ತಪ್ಪಾಗಬಹುದೇನೋ, but there was workshop it was done. ಒಂದು ಹೆಚ್ಚು ಕಡಿಮೆ ಒಂದು ತಿಂಗಳೇನೋ ಸುಮ್ಮನೆ ಕೂರಿಸಿ ಮಾತಾಡಿಸಿ ಥಿಯರಿ ಮಾತಾಡ್ಸಿಸಿ ಮಾತಾಡ್ಸಿಸಿ ಎ ಬಿನೇ ನೋಡಿದರೆ ಇದು ನೋಡಿದ್ರೆ, ಹ್ಞೂ ಶಾಸ್ತ್ರಿಗಳೇ ಓದಿ ಹೇಳಿ ಏನು ನನ್ನ ಮಗ ಹೆಂಗೆ ಮಾಡಿದಾನಲ್ವಾ ಅಂತಂದು, ನಿಮ್ಮ ಕೈಲಾಗುತ್ತಲ್ಲ ನೋಡೋಣ, ಅದನ್ನು ಟ್ರೈ ಮಾಡೋಣ ಅಂತ. ಏ ಅವ್ನ ಥರ ಇದು ಮಾಡೋಕ್ಕಾಗತ್ತೆ, ಬಾ ಚಿನ್ನ ನೋಡೋಣ ಬಾ. ಹಿಂಗೆ ವರ್ಕ್ಶಾಪ್ ಮಾಡಿಸಿ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಒಬ್ಬ ಹಾಡುಗಾರನ್ನ ಒಂದು ಪುಟಾಣಿ 100 kgನೋ 120 kg ನಾನು ಡುಮ್ಮಂಗೆ ಮಾಡಿಸಿದ್ದು ನಾನು. ತಿನ್ನು ಚಿನ್ನಿ, ಚೆನ್ನಾಗಿ ತಿನ್ನು ಅಂತ ಹಿಂಗೆ ಹೊಟ್ಟೆ ಬಿಟ್ಕೊಂಡು, ಯಾರು ಹೊಸದಾಗಿ ಒಬ್ಬ ಇದನ್ನು ಲಾಂಚ್ ಮಾಡ್ತಾರೆ, ಹೊಟ್ಟೆ ಬಿಟ್ಕೊಂಡು ಹಿಂಗೆ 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 ನಡ್ಕೊಂಡು ನೀನು ಹಾಗೆ ಇರಬೇಕು. He took my words, he did what I wanted to do. ಎಲ್ಲ ಮಾಡ್ದ, ತುಂಬ ಚೆನ್ನಾಗಿ. ನಿಮಗೆ ಆ ಥರ ಆ್ಯಕ್ಟ್ ಮಾಡಿದಾನೆ ಅಂತ ಅನ್ಸಲ್ಲ ಸಿನಿಮಾದಲ್ಲಿ, ನೀವೇ ಅಂತೀರ. ಅಂದರೆ ನೀವು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನೀವು ಯಾರು ಹಿಂಗೆ ನಡ್ಕೊಂಡು ಹೋಗ್ತೀರ, ಸಯ್ಯ ಇವನೆಲ್ಲ ಚಂದನ್ ಶೆಟ್ಟಿ ಅನ್ಸುತ್ತೆ, ಹೆಂಗೆ ಹೆಂಗೋ ಕೂದಲು ಬಿಟ್ಕೊಂಡು ಇಷ್ಟುದ್ದ ಆಗಿನ ಕಾಲದ್ದು ಸೈಡ್ ಲಾಕೆಲ್ಲ ಬಿಟ್ಕೊಂಬಿಟ್ಟು ಸಾರ್ ಸಾರ್ ಹೊಟ್ಟೆ ಹಸಿದೆ ಸರ್ ಅನ್ನೋ ಹಂಗೆಲ್ಲ ಮಾಡಿಸಿಸಿ. It will take time. ಆ ಗೆಲುವು ಬರೋಕ್ಕೂ it will take time. So I am waiting for the time for him to come. Director ಯಾವತ್ತೂ ಮರ್ತ್ಬಿಡ್ತಾರಮ್ಮ, ಅದ್ರ ಬಗ್ಗೆ ಸಂಶಯ ಇಲ್ಲ. ಈ ಸಿನಿಮಾದ ನಾನು ಕಡಿಮೆ ಆ್ಯಕ್ಟ್ ಮಾಡಿದ್ದೀನಿ, ಜಾಸ್ತಿ ಮಾಡಿದ್ದೀನಿ ಅದಕ್ಕಿಂತ I want him to win. ಡೈರೆಕ್ಟ್ರಿಗೆ ಯಾವತ್ತೂ ಆ ಒಂದು ಇದು ಸಿಗೋದಿಲ್ಲ. ಒಬ್ಬ ನಟ ಹೊಸದಾಗಿ ಆ್ಯಕ್ಟ್ ಮಾಡ್ತಿದ್ದೀನಿ ಅಂತಂದಾಗ ಅವನಿಗೆ ಅಷ್ಟು ಪ್ರಚೋದನೆ ಕೊಡೋಂಗೆ, ಬಟ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಆ ಪ್ರಚೋದನೆ ಕೊಡದೇ ಇದ್ದರೆ ಹೋಗ್ಬಿಡುತ್ತೆ, ಒಬ್ಬ ನಟ ಮಿಸ್ ಆಗ್ತಾನೆ ಇಂಡಸ್ಟ್ರಿಯಿಂದ ಅಂತ ಇದಿದೆ ಅಷ್ಟೆ.
ಸರ್ ಎಷ್ಟು ಪ್ರಾಜೆಕ್ಟ್ಸ್ ಇದೆ ಕೈಯಲ್ಲಿ? ಯಾವ ಸಿನಿಮಾ ರೆಡಿ ಇದೆ ರಿಲೀಸ್ಗೆ ಹೇಳಿ?
ಈಗ ಪ್ರಮೋದ್ ಶೆಟ್ಟಿ ಅವ್ರದ್ದೊಂದು ಸಿನಿಮಾ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಓಂ ಪ್ರಕಾಶ್ ಅವ್ರದ್ದೊಂದು ಫಿನಿಕ್ಸ್ ಅಂತ ಒಂದು ಸಿನಿಮಾ ಶುರುವಾಗಿದೆ, ಅದು ನಡೀತದೆ. ಒಂದು 4-5 ಸಿನಿಮಾ ರಿಲೀಸಿಗೆ ಆಗಬೇಕು. ಅದೇ ಮೊನ್ನೆ ಯಾರೋ ಸಿಕ್ಕಿದಾಗ ಅದೇ ಅಂದರು, ಎಲ್ಲಿ ಕಾಣ್ತಾನೆ ಇಲ್ಲ ಅಂತ. ಇಲ್ಲ ರಿಲೀಸ್ ಆಗ್ತಿಲ್ಲ ಅನ್ಬೇಕು, ಕಾಣ್ತಾನೆ ಇಲ್ಲ ಅನ್ಬಾರ್ದು ಅಂತ ಹೆದರ್ಕೊಂಡಿರೋ ಕಾಲ ಅಲ್ವಾ. ಬರುತ್ತೆ ಬರುತ್ತೆ, ಅದಕ್ಕೊಂದು ಸರಿ ಹೋಗುವಂಥ ಕಾಲನೂ ಬರುತ್ತೆ. ಗಾಯನೂ ಆಗುತ್ತೆ, ಮಾಸು ಮಾಸುತ್ತೆ, ಸಮಸ್ಯೆ ಇಲ್ಲ.
ಸರ್, ಯೂಶ್ವಲಿ ಒಂದು ಮಾತು ನಾವು ಆಡ್ತಾ ಇರ್ತೀವಿ ಯಾವ್ದಾದ್ರು ಸಿನಿಮಾ ಆ್ಯಕ್ಟ್ರ್ ನೋಡಿದಾಗ, ಏ ತುಂಬ ಒಳ್ಳೆ ಆ್ಯಕ್ಟ್ರು ಇವರು, ನೀವು ಸಿನಿಮಾ ಒಂದು ಗೆಲ್ಲಬೇಕು, ಒಂದು ಒಳ್ಳೆ ಬ್ರೇಕ್ ಸಿಗಬೇಕು ಅಂತ. ಸೊ ರೀಸೆಂಟಾಗಿ ನಾನು ಅಂದ್ಕೊಂಡೆ ಪರ್ಸ್ನಲಾಗಿ ಒಂದಿಷ್ಟು ಜನ ಮಾತಾಡೋದು ಅಂದ್ಕೊಂಡಿದ್ದೆ, ಅದು ಸುಜಯ್ ಸರ್ಗೆ ಒಂದು ಒಳ್ಳೆ ಬ್ರೇಕ್ ಸಿಗಬೇಕು, ಒಂದು ಒಳ್ಳೆ ಸಿನಿಮಾ ಸಿಗಬೇಕು ಅಂತ. ಸೊ ಆ ಸಿನಿಮಾ ಆ ಥರ ಒಂದು ಪಾತ್ರ ನಿಮ್ಗೆ ಆದಷ್ಟು ಬೇಗ ಸಿಗಲಿ, ನೀವು ಅಂದ್ಕೊಂಡಿದ್ದೀರಲ್ಲ ಏನೋ ಸಕ್ಸಸ್, ಆ ಸಕ್ಸಸ್ ದುಪ್ಪಟ್ಟಾಗಲಿ ಅಂತ ನಾನು ಕೇಳ್ಕೊತೀನಿ.
ಹಾಗೆ ತಾಯಿ, ಒಳ್ಳೆಯದಾಗಲಿ ನಿಮಗೂ ಅಷ್ಟೇ, ನಿಮ್ಮ ಚಾನಲ್ಗೂ ಅಷ್ಟೇ.
I wish all the best sir.
ಭಗವಂತನ ದಯದಿಂದ ತುಂಬ ಚೆನ್ನಾಗಿ ಓಡಲಿ, ಆದಷ್ಟು ಬೇಗ ಒಂದು ಸೂಪರ್ ಸಕ್ಸಸ್ ಆಗಿರೋಂಥ ಒಂದು ಯೂಟ್ಯೂಬ್ ಚಾನಲ್ ಆಗಲಿ ಅಂತ ನನ್ನ ಹಾರೈಕೆ ಇದೆ. ನಮಸ್ಕಾರ.
Thank you, thank you so much sir. Sir ತುಂಬ.